ನಮ್ಮ Thotadaguddadahalli ಗ್ರಾಮದಲ್ಲಿ ಎಂಬತ್ತು ಎಕರೆ ಜಮೀನಿದೆ, ಗೌರ್ಮೆಂಟ್ ಜಾಗ. ಬಟ್ ಇಲ್ಲಿ ಯೂತ್ ಸಂಖ್ಯೆನೇ ಬಂದ್ಬಿಟ್ಟು ಒಂದು ಒಂದು ಸಾವಿರ ಜನಸಂಖ್ಯೆ ಮೇಲಿದ್ದಾರೆ. ಬಟ್ ಇಷ್ಟು ಜನಸಂಖ್ಯೆ ಇರೋ ಯೂತ್ಸಲ್ಲೇ ಒಂದು ಆಟದ ಮೈದಾನ ಇಲ್ಲ. ಹೆಚ್ಚು ಕಡಿಮೆ ತೋಟಗುಡ್ಡದಲ್ಲಿ ಜನಸಂಖ್ಯೆನೇ ಹತ್ತು ಸಾವಿರ ಜನ ಮೀರಿದೆ ಇವಾಗ. ಒಂದು ಆಟದ ಮೈದಾನ ಆಗಲಿ, ಪಾರ್ಕ್ ಆಗಲಿ, ಯಾವುದೇ ಅನುಕೂಲತೆ ನೈಸ್ ಸಂಸ್ಥೆ ಕಡೆಯಿಂದ ನಮ್ಗಾಗಿಲ್ಲ. ಅಟ್ಲೀಸ್ಟ್ ಅವರು ಒಂದು ಎಂಬತ್ತು ಎಕರೆ ಗೌರ್ಮೆಂಟ್ ಜಾಗ ತೊಗೊಂಡಿದ್ದಾರೆ. ಅಟ್ಲೀಸ್ಟ್ ಊರಿಗೆ ಏನಾನ ಒಂದು ಒಳ್ಳೆ ಕಾರ್ಯರೀತಿ ಮಾಡೋದಕ್ಕೆ ನಾವು ಹೋದರೆ ಒಳ್ಳೆ ರೀತಿಲಿ ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ಅಟ್ಲೀಸ್ಟ್ ಊರಿಗೆ ಡೆವಲಪ್ಮೆಂಟ್ಗೋಸ್ಕರ ಒಂದು ಐದು ಎಕರೆ ಜಾಗ ಗ್ರೌಂಡ್ಗೋಸ್ಕರ, ಇಲ್ಲ ಒಂದು ಪಾರ್ಕಿಗೋಸ್ಕರ, ಒಂದು ಗಂಗನಕಟ್ಟೆ ಅಂತ ಇದೆ, ಅದು ಅದು ಪ್ರಾಚೀನ ಕಾಲದಿಂದನೂ ಗೋವುಗಳು ನೀರು ಕುಡಿದಂಥ ಜಾಗ, ಅದನ್ನು ಕೂಡ ಇವಾಗ ಮುಚ್ಚಕ್ಕೆ ಮುಂದಾಗಿದ್ದಾರೆ. ಅದನ್ನು ಅಟ್ಲೀಸ್ಟ್ ಜಾಗ ಬಿಟ್ಟು ಆ ಗೋವುಗಳಿಗೋಸ್ಕರ ಒಂದು ರಕ್ಷಣೆಗೋಸ್ಕರ ಆ ನೀರು ಒಂದು ಸಲ ಸ್ಟೋರೇಜ್ ಸ್ಟೋರೇಜ್ ಆಗೋ ರೀತಿ ಅನುಕೂಲ ಮಾಡಿಕೊಡ್ಬೇಕು. ಆ ಜಾಗನ ಬೇರೆ ಯಾವುದೇ ಹಣದಾಯ ಹಣ ಹಣದಾಯಿಗಳಿಗೆ ಮಾ ಮಾರ್ದಲೆ ಆ ಗೋಕಟ್ಟೆನ ಅದೇ ರೀತಿ ಬಿಡಬೇಕು. ಪ್ಲಸ್ಸು ಒಂದು ಪಾರ್ಕಿಗೋಸ್ಕರ ಅಟ್ಲೀಸ್ಟು ಜನಸಂಖ್ಯೆ ಇಷ್ಟು ಜನ ಇರೋ ಪ ಇದರ ಪ್ರದೇಶದಲ್ಲಿ ಒಂದು ಪಾರ್ಕ್ ಇಲ್ಲ, ಆ ಪಾರ್ಕ್ನ ಒದಗಿಸ್ಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ಕೊತೀವಿ.
ಈಗ ಹದಿನೈದು ವರ್ಷ ಹದಿನೈದು ಇಪ್ಪತ್ತು ವರ್ಷದಿಂದ ಅವ್ರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಸ್ಥಳೀಯ ಶಾಸಕರ ಗಮನಕ್ಕೆ ತಂದಿಲ್ವಾ? ಶಾಸಕರು ಏನು
ಇಲ್ಲ, ಸ್ಥಳೀಯ ಶಾಸಕರ ಗಮನಕ್ಕೆ ನಮ್ಮ ಯುವಕ ಮಿತ್ರರೆಲ್ಲ ಒಂದು ನೂರೈವತ್ತು ಜನ ಹೋಗಿದ್ವಿ. ಅವ್ರ ಮುಖಾಂತರನೂ ಕೇಳ್ಕೊಂಡ್ವಿ. ಅವ್ರ ಮುಖಾಂತರನೂ ನಮಗೆ ಒಳ್ಳೆ ರೀತಿಲಿ ಸ್ಪಂದನೆ ಸಿಕ್ಕಲಿಲ್ಲ. ಅವ್ರು ಹೇಳಿದ್ರು, ಬಟ್ ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ದಯವಿಟ್ಟು ನಿಮ್ಮ ಮುಖಾಂತರ ಕೇಳ್ಕೊತೀವಿ, ಶಾಸಕರು ಕೂಡ ಇದ್ರ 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 ಪ್ರಕಾರ ಗಮನ ಹರಿಸಿ ಸ್ವಲ್ಪ ಊರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ಕೊತೀವಿ.
ಶಾಸಕರಂದ್ರೆ SR Vishwanath ಬರ್ತಾರೆ.
S R Vishwanath sir, Yelahanka ವಿಧಾನ ಕ್ಷೇತ್ರ. ನಮ್ಮ Thotadaguddadahalli ಗ್ರಾಮದಲ್ಲಿ ಎಂಬತ್ತು ಎಕರೆ ಜಮೀನಿದೆ, ಗೌರ್ಮೆಂಟ್ ಜಾಗ. ಬಟ್ ಇಲ್ಲಿ ಯೂತ್ ಸಂಖ್ಯೆನೇ ಬಂದ್ಬಿಟ್ಟು ಒಂದು ಒಂದು ಸಾವಿರ ಜನಸಂಖ್ಯೆ ಮೇಲಿದ್ದಾರೆ. ಬಟ್ ಇಷ್ಟು ಜನಸಂಖ್ಯೆ ಇರೋ ಯೂತ್ಸಲ್ಲೇ ಒಂದು ಆಟದ ಮೈದಾನ ಇಲ್ಲ. ಹೆಚ್ಚು ಕಡಿಮೆ ತೋಟಗುಡ್ಡದಲ್ಲಿ ಜನಸಂಖ್ಯೆನೇ ಹತ್ತು ಸಾವಿರ ಜನ ಮೀರಿದೆ ಇವಾಗ. ಒಂದು ಆಟದ ಮೈದಾನ ಆಗಲಿ, ಪಾರ್ಕ್ ಆಗಲಿ, ಯಾವುದೇ ಅನುಕೂಲತೆ ನೈಸ್ ಸಂಸ್ಥೆ ಕಡೆಯಿಂದ ನಮ್ಗಾಗಿಲ್ಲ. ಅಟ್ಲೀಸ್ಟ್ ಅವರು ಒಂದು ಎಂಬತ್ತು ಎಕರೆ ಗೌರ್ಮೆಂಟ್ ಜಾಗ ತೊಗೊಂಡಿದ್ದಾರೆ. ಅಟ್ಲೀಸ್ಟ್ ಊರಿಗೆ ಏನಾನ ಒಂದು ಒಳ್ಳೆ ಕಾರ್ಯರೀತಿ ಮಾಡೋದಕ್ಕೆ ನಾವು ಹೋದರೆ ಒಳ್ಳೆ ರೀತಿಲಿ ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ಅಟ್ಲೀಸ್ಟ್ ಊರಿಗೆ ಡೆವಲಪ್ಮೆಂಟ್ಗೋಸ್ಕರ ಒಂದು ಐದು ಎಕರೆ ಜಾಗ ಗ್ರೌಂಡ್ಗೋಸ್ಕರ, ಇಲ್ಲ ಒಂದು ಪಾರ್ಕಿಗೋಸ್ಕರ, ಒಂದು ಗಂಗನಕಟ್ಟೆ ಅಂತ ಇದೆ, ಅದು ಅದು ಪ್ರಾಚೀನ ಕಾಲದಿಂದನೂ ಗೋವುಗಳು ನೀರು ಕುಡಿದಂಥ ಜಾಗ, ಅದನ್ನು ಕೂಡ ಇವಾಗ ಮುಚ್ಚಕ್ಕೆ ಮುಂದಾಗಿದ್ದಾರೆ. ಅದನ್ನು ಅಟ್ಲೀಸ್ಟ್ ಜಾಗ ಬಿಟ್ಟು ಆ ಗೋವುಗಳಿಗೋಸ್ಕರ ರಕ್ಷಣೆಗೋಸ್ಕರ ಆ ನೀರು ಒಂದು ಸಲ ಸ್ಟೋರೇಜ್ ಸ್ಟೋರೇಜ್ ಆಗೋ ರೀತಿ ಅನುಕೂಲ ಮಾಡಿಕೊಡ್ಬೇಕು. ಆ ಜಾಗನ ಬೇರೆ ಯಾವುದೇ ಹಣದಾಯ ಹಣ ಹಣದಾಯಿಗಳಿಗೆ ಮಾ ಮಾರ್ದಲೆ ಆ ಗೋಕಟ್ಟೆನ ಅದೇ ರೀತಿ ಬಿಡಬೇಕು. ಪ್ಲಸ್ಸು ಒಂದು ಪಾರ್ಕಿಗೋಸ್ಕರ ಅಟ್ಲೀಸ್ಟು ಜನಸಂಖ್ಯೆ ಇಷ್ಟು ಜನ ಇರೋ ಪ ಇದರ ಪ್ರದೇಶದಲ್ಲಿ ಒಂದು ಪಾರ್ಕ್ ಇಲ್ಲ, ಆ ಪಾರ್ಕ್ನ ಒದಗಿಸ್ಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ಕೊತೀವಿ.
ಈಗ ಹದಿನೈದು ವರ್ಷ ಹದಿನೈದು ಇಪ್ಪತ್ತು ವರ್ಷದಿಂದ ಅವ್ರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಸ್ಥಳೀಯ ಶಾಸಕರ ಗಮನಕ್ಕೆ ತಂದಿಲ್ವಾ? ಶಾಸಕರು ಏನು
ಇಲ್ಲ, ಸ್ಥಳೀಯ ಶಾಸಕರ ಗಮನಕ್ಕೆ ನಮ್ಮ ಯುವಕ ಮಿತ್ರರೆಲ್ಲ ಒಂದು ನೂರೈವತ್ತು ಜನ ಹೋಗಿದ್ವಿ. ಅವ್ರ ಮುಖಾಂತರನೂ ಕೇಳ್ಕೊಂಡ್ವಿ. ಅವ್ರ ಮುಖಾಂತರನೂ ನಮಗೆ ಒಳ್ಳೆ ರೀತಿಲಿ ಸ್ಪಂದನೆ ಸಿಕ್ಕಲಿಲ್ಲ. ಅವ್ರು ಹೇಳಿದ್ರು, ಬಟ್ ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ದಯವಿಟ್ಟು ನಿಮ್ಮ ಮುಖಾಂತರ ಕೇಳ್ಕೊತೀವಿ, ಶಾಸಕರು ಕೂಡ ಇದ್ರ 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 ಪ್ರಕಾರ ಗಮನ ಹರಿಸಿ ಸ್ವಲ್ಪ ಊರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ಕೊತೀವಿ.
ಶಾಸಕರಂದ್ರೆ S R Vishwanath ಬರ್ತಾರೆ.
S R Vishwanath sir, Yelahanka ವಿಧಾನ ಕ್ಷೇತ್ರ.